ಗೌರಿಬಿದನೂರಿನ ಬೈರೇನಹಳ್ಳಿಯಿಂದ Chikkaballapur ದ ಅಣಕನೂರಿನವರೆಗಿನ 51.5 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ ಕೇಂದ್ರ ಹೆದ್ದಾರಿ ಪ್ರಾಧಿಕಾರ 398 ಕೋಟಿ ರು ಮಂಜೂರು ಮಾಡಿದ್ದು, ರಸ್ತೆ ವಿಸ್ತರಣೆ ಕಾರ್ಯ ಕಳೆದ 1.5 ವರ್ಷದಿಂದ ಭರದಿಂದ ನಡೆಯುತ್ತಿದೆ. Chikkaballapur ನಗರದ ಶಿಡ್ಲಘಟ್ಟ ಸರ್ಕಲ್ನಿಂದ ಅಣಕನೂರುವರೆಗಿನ 1.7 ಕಿಲೋಮೀಟರ್ ರಸ್ತೆ ವಿಸ್ತರಣೆ ಕಾರ್ಯ ಗೊಂದಲದ ಗೂಡಾಗಿದೆ. ಸರ್ ಎಂ ವಿಶ್ವೇಶ್ವರಯ್ಯ ಸ್ಕೂಲ್ನಿಂದ ಅಣಕನೂರುವರೆಗೆ ಪ್ರಸ್ತುತ ಇರುವ ರಸ್ತೆ ರೈಲ್ವೆ ಇಲಾಖೆಗೆ ಸೇರಿದ್ದು, ರಸ್ತೆ ವಿಸ್ತರಣೆಗೆ ರೈಲ್ವೆ ಇಲಾಖೆ ಅವಕಾಶ ನೀಡಿಲ್ಲ. ಹೊಸದಾಗಿ 2 ರೈಲ್ವೆ ಲೈನ್ಗಳು ಬರ್ತಿದ್ದು, ರಸ್ತೆ ಬಿಟ್ಟುಕೊಡಲು ಸಾಧ್ಯವಿಲ್ಲ ಎಂದು ರೈಲ್ವೆ ಅಧಿಕಾರಿಗಳು ಆಕ್ಷೇಪ ವ್ಯಕ್ತಪಡಿಸಿದ್ದರು. ಮಾರ್ಚ್ 6ರಂದು ಸಂಸದ ಡಾ ಕೆ ಸುಧಾಕರ್, ರೈಲ್ವೆ ಇಲಾಖೆ ಹಿರಿಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮಹತ್ವದ ಸಭೆ ನಡೆಸಿ ಕೇಂದ್ರ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದು, ತಾತ್ಕಾಲಿಕವಾಗಿ ಮುಂದಿನ 15 ವರ್ಷದವರೆಗೆ ರಾಷ್ಟ್ರೀಯ ಹೆದ್ದಾರಿ ಮತ್ತು ರೈಲ್ವೆ ಇಲಾಖೆ ಒಡಂಬಡಿಕೆ ಮಾಡಿಕೊಂಡು ಪ್ರಸ್ತುತ ಇರುವ ರಸ್ತೆಯನ್ನೇ ಚತುರ್ಪಥ ರಸ್ತೆಯಾಗಿ ಅಭಿವೃದ್ಧಿಪಡಿಸಲು ಸಭೆಯಲ್ಲಿ ತೀರ್ಮಾನಿಸಿ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಗೆ ಕಳುಹಿಸಲಾಗಿದೆ. 15 ವರ್ಷಗಳ ನಂತರ ರೈಲ್ವೆ ಇಲಾಖೆಗೆ ರಸ್ತೆ ಬಿಟ್ಟುಕೊಟ್ಟು ರಸ್ತೆ ವಿಸ್ತರಣೆಗೆ ಪರ್ಯಾಯ ಮಾರ್ಗ ಕಂಡುಕೊಳ್ಳುವ ಬಗ್ಗೆ ಚರ್ಚೆ ನಡೆದಿದ್ದು, ಸರ್ಕಾರಕ್ಕೆ ಸಲ್ಲಿಕೆಯಾಗಿರುವ ವರದಿ ಬಹುತೇಕ ಒಪ್ಪಿಕೊಳ್ಳುವ ಆಶಾಭಾವನೆಯಲ್ಲಿ ಅಧಿಕಾರಿಗಳಿದ್ದು, ಮುಂದಿನ ತಿಂಗಳಿನಿಂದ ರಸ್ತೆ ಅಭಿವೃದ್ಧಿ ಕಾರ್ಯ ನಡೆಯಲಿದೆ ಎನ್ನುತ್ತಾರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಇಂಜಿನಿಯರ್ ಮಲ್ಲಿಕಾರ್ಜುನ್.
ಅಂದರೆ ನಮಗೆ ಇನ್ನೊಂದು ಚಾಲೆಂಜಿಗಿದೆ. ವಿಶ್ವೇಶ್ವರಯ್ಯ ಸ್ಕೂಲ್ನಿಂದ ಅಣಕನೂರು ಕ್ರಾಸ್ವರೆಗೆ ಒಟ್ಟು 1.7 ಕಿಲೋಮೀಟರ್ ಉದ್ದದ ನಮ್ಮ ಈಗಿನ ಒಂದು ಹಾಲಿ ಹೈವೇ ನಮಗೆ ರೈಲ್ವೆ ಲೈನ್ಗೆ ಹೊಂದ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಕೂಡ ನಾವು ಚತುಷ್ಪಥ ರಸ್ತೆಯನ್ನು ನಿರ್ಮಾಣ ಮಾಡಬೇಕಾಗಿದೆ. ಆದರೆ ರೈಲ್ವೆ ಇಲಾಖೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ನಡುವೆ ಸಣ್ಣ ಪುಟ್ಟ ಒಂದು ತೊಂದರೆಗಳು ಇರೋದರಿಂದ ಮೊನ್ನೆ ಮಾರ್ಚ್ 6ರಂದು ಮಾನ್ಯ ಸಂಸದರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳು, ರೈಲ್ವೆ ಇಲಾಖೆಯ ಹಿರಿಯ ಅಧಿಕಾರಿಗಳು, ರಾಷ್ಟ್ರೀಯ ಹೆದ್ದಾರಿಯ ಹಿರಿಯ ಅಧಿಕಾರಿಗಳು ಒಂದು ಜಂಟಿ ಸ್ಥಳ ಪರೀಕ್ಷಣೆ ನಡೆಸಿ, ಆಮೇಲೆ ಪರೀಕ್ಷಣೆ ಆದ ನಂತರ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿ ಅವರ ನೇತೃತ್ವದಲ್ಲಿ ಒಂದು ವಿಸ್ತೃತವಾದಂಥ ಸಭೆ ನಡೆಸಿ ಏನು ಕೈಗೊಳ್ಳಬೇಕು, ಯಾವ ಯೋಜನೆ ಮಾಡಬೇಕು, ರೈಲ್ವೆ ಇಲಾಖೆಯಿಂದ ಏನು ಪರ್ಮಿಟ್ಸ್ ಬೇಕು, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೇಗೆ ನೀಡಬೇಕು, ಒಂದು ಅವರ ಒಂದು ರೈಲ್ವೆ ಹಿರಿಯ ಅಧಿಕಾರಿಗಳು ಹೇಳುವ ಹಾಗೆ ಅವರ ಒಂದು ಫ್ಯೂಚರ್ ಇದರಲ್ಲಿ ಇನ್ನೂ 2 ಲೈನ್ಗಳು ಬರುವಂಥ ಸಂಭಾವನೆ ಇರೋದರಿಂದ ಈ ರಸ್ತೆಯ ಈಗಿರುವ ಹಾಲಿ ರಸ್ತೆ ಸಂಪೂರ್ಣ ಅವರ ಇಲಾಖೆಗೆ ಸಂಬಂಧಪಟ್ಟಿದೆ ಅಂತ ಅವರು ತಿಳಿಸ್ತಾ ಇದ್ದಾಗ ಅಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಸಂಸದರು ಏನೋ ಒಂದು ಅಭಿಪ್ರಾಯಕ್ಕೆ ಏನು ಬಂದಿದ್ದೀವಿ ಅಂತಂದರೆ, ಅವರ ಒಂದು ಮುಂದಿನ ದಿನಗಳಲ್ಲಿ ಈ ಯೋಜನೆ ಈಗ ಸರ್ವೆ ಸ್ಟಾರ್ಟ್ ಆಗಿದೆ, ಬರುವ ಒಂದು 10-15 ವರ್ಷಗಳ ಕಾಲ ಬೇಕಾಗ್ಬೋದು. ಅಲ್ಲಿವರೆಗೆ ಹಾಲಿ ರಸ್ತೆ ಅಭಿವೃದ್ಧಿನೇ ಚತುಷ್ಪಥ ಏನು ಒಂದು ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ, ಅದರ ಒಂದು ಅಗಲಕ್ಕೇ ನಿರ್ಮಾಣ ಮಾಡೋಕ್ಕೆ ಒಂದು ಹಿರಿಯ ಅಧಿಕಾರಿ ಮಟ್ಟದಲ್ಲಿ ಒಂದು ಕಮಿಟಿ ನಿರ್ಮಾಣ ಮಾಡಿ ಒಂದು MOU understanding ಮಾಡಿಕೊಂಡು ಅಗ್ರಿಮೆಂಟ್ ಮಾಡಿಕೊಂಡು ಹಾಲಿ ರಸ್ತೆ ಅಭಿವೃದ್ಧಿಗೆ ಅನುಮತಿ ನೀಡಿದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಮುಂದಿನ ದಿನಗಳಲ್ಲಿ ಒಂದು ಸಾಕಷ್ಟು ಸಮಯಾವಕಾಶ ಸಿಗ್ತದೆ. ಒಂದು ನಾವು ಇದಕ್ಕೆ ಒಂದು ಪರ್ಯಾಯ ಮಾರ್ಗವಾದ ಒಂದು ಯೋಜನೆ ರೂಪಿಸ್ಬೋದು ಅಂತ ಒಂದು ಈ ಅಭಿಪ್ರಾಯದೊಂದಿಗೆ ಸಭೆ ಮುಕ್ತಾಯವಾಯಿತು.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.